UTV ನ್ಯೂಸ್ಗೆ ಸ್ವಾಗತ. ನಾನು ಮೊಹಮ್ಮದ್ ಯೂಸುಫ್. ಇವತ್ತ ನಮ್ಮ ಜೊತೆಗೆ ನಮ್ಮ ಸ್ಟುಡಿಯೋನಲ್ಲಿ RTI ಕಾರ್ಯಕರ್ತ ಮತ್ತು ಸೋಷಿಯಲ್ ವರ್ಕರ್ ಮತ್ತು All India Human Rights President ವಿದ್ಯಾ ಪಾಟೀಲ್ ಅವರು ನಮ್ಮಲ್ಲಿ ಸ್ಟುಡಿಯೋಗೆ ಬಂದಾರ. ವಿಷಯ ಏನಂದ್ರ, ಈ ಕರ್ನಾಟಕ ರಾಜ್ಯದಲ್ಲಿ ಏನು ಬಿಜೆಪಿ ಸರ್ಕಾರ ಒಳಗೆ ಏನ ಬಿಜೆಪಿಯಲ್ಲಿ ಏನಾಗ್ಲತ್ತದ, ಅದರ ಸಂದರ್ಭದಲ್ಲಿ ಮಾತಾಡಕ್ ಬಂದಾರ ಅಕ್ಕವರ. ನಮ್ಮ ಸ್ಟುಡಿಯೋ ಒಳಗೆ ನಿಮ್ ಸ್ವಾಗತ ಅದ.
ನಮಸ್ಕಾರ. ನಾನು RTI right information ರಾಜ್ಯಾಧ್ಯಕ್ಷ ಮತ್ತು Women All India State Working President ವಿದ್ಯಾ ಪಾಟೀಲ್ ಅಂತ, ಬಸವನ ಬಾಗೇವಾಡಿ ತಾಲೂಕದವರು, ಮೂಲತಃ ಮುನ್ನಿಬಾವಿ ಗ್ರಾಮದವರು. ವಿಷಯ, ನಾವು ಬಿಜಾಪುರ ಡಿಸ್ಟಿಕ್ನವರಾಗಿರೋದ್ರಿಂದ ಈ ಒಂದು ಪಕ್ಷದ ನಡವಳಿಕೆಗಳು, ಪಕ್ಷದಲ್ಲಿ ಇರ್ತಕ್ಕಂಥ ಸಿದ್ಧಾಂತಗಳು ಯಾವ ತೇರಣದಲ್ಲಿ ಏನ್ ನಡೀತಾ ಇದೆ, ಏನ್ ಆಗ್ತಾ ಇದೆ, ಇದು ಮುಂದೆ ಎಲ್ಲಿ ಹೋಗಿ ಮುಟ್ಟುತ್ತೆ ಅನ್ನೋದನ್ನ ನಾನು ನನ್ನ ಅನಿಸಿಕೆಗಳನ್ನ ಯೂಟ್ಯೂಬ್ ಚಾನಲ್ ಯೂಸುಫ್ ಅವರ ಜೊತೆಗೆ ನಾನು ಹಂಚಿಕೊಳ್ಬೇಕಂತ ಅವರ ಸ್ಟುಡಿಯೋಗೆ ನಾನು ಬಂದಿದ್ದೀನಿ. ತಾವು ದಯಮಾಡಿ ಎಲ್ಲ ನನ್ನ ಜನರು ಮತ್ತು ಸಹೋದರ ಸಹೋದರರು ಇದನ್ನ ವೀಕ್ಷಿಸಿ, ಇದನ್ನ ಎಷ್ಟರ ಮಟ್ಟಿಗೆ ಸರಿ ಇದೆ ಅನ್ನೋದನ್ನ ನನಗೆ ಪ್ರೋತ್ಸಾಹಿಸಬೇಕು ಮತ್ತು ತಪ್ಪಾದಲ್ಲಿ ನನ್ನನ್ನ ಕ್ಷಮಿಸ್ಬೇಕು ಅಂತ ಕೂಡ ನಾನು ಹೇಳ್ತಾ ಇದ್ದೀನಿ.
ಈಗ ಬಿಜೆಪಿ ಸರ್ಕಾರ ಒಳಗ ಒಬ್ಬ ಮಂತ್ರಿಯಾಗಿ, ಒಬ್ಬ ಶಾಸಕನಾಗಿ ಆರು ಸರ್ತಿ ಆಯ್ಕೆ ಆಗಿ ಬಂದಿದ ಮ್ಯಾಗು ಬಿಜಾಪುರ ಶಾಸಕ ಬಸವನಗೌಡ ಯತ್ನಾಳ್ ಅವರಿಗೆ ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಮಾಡ್ಯಾರ. ಇದ್ರ ಬಗ್ಗೆ ಏನ್ ನಿಮ್ಮ ಅಭಿಪ್ರಾಯ ಏನದ?
ನೋಡ್ರಿ, ಈಗ ಆಸ್ ಎ ನಾನು RTI right information ರಾಜ್ಯಾಧ್ಯಕ್ಷರಾಗಿ ಮಾತಾಡೋಕೆ ಇಷ್ಟಪಡ್ತೀನಿ. ಯಾವುದೇ ರೀತಿ ಪಕ್ಷ ಗಿಕ್ಷ ನನಗೆ ಸಂಬಂಧ ಇಲ್ಲ. ಆದ್ರೆ ಗಲಭೆಗಳನ್ನ ನೋಡ್ತಾ ಇರ್ಬೇಕಾದ್ರೆ ನಾವು RTI ಕಾರ್ಯಕರ್ತರು ಸ್ವಲ್ಪ ದನಿ ಎತ್ತಿ ಮಾತಾಡ್ಲೇಬೇಕಾಗ್ತೈತಿ ವಿಚಾರಗಳು ಬಿಜಾಪುರದಲ್ಲಿ. ಯಾಕಂದ್ರ ಆಸ್ ಎ ನಾವು ಅದೇ ಡಿಸ್ಟಿಕ್ನವರಾಗಿ, ಅದೇ ತಾಲೂಕ್ದವರಾಗಿ, ಈಗೊಂದ ಬಿಜೆಪಿ ಪಕ್ಷದಲ್ಲಿ ಇರ್ತಕ್ಕಂತ ಒಂದು ತತ್ವ ಸಿದ್ಧಾಂತಗಳು ಹಾಳಾಗ್ತಾವು, ಹಾಳಾಗ್ಲಿಕತ್ತಾವ ಅಂತಂದ್ರ ಅದನ್ನ ನಾವು ನೋಡ್ಕೊಂಡು ಸುಮ್ನೆ ಇರಕ್ ಆಗುದಿಲ್ಲ. ಕೆಲವೊಂದು ಸಂಘಟನೆಗಳು, ಸಂಘಗಳು ಮತ್ತು ಇವತ್ತು ರಕ್ಷಣಾ ವೇದಿಕೆಯರಾಗ್ಲಿ ಅಥವಾ ಸಾಕಷ್ಟು ಸಂಘ ಸಂಘಟನೆಗಳು ಕೂಡ ಇದಕ್ಕೆ ಉತ್ತರ ಕೊಡ್ಲಿಕ್ಕೂ ಕೂಡ ರೆಡಿ ಇದ್ದಾರೆ. ಯಾಕಂತಂದ್ರೆ ಈ ವಿಚಾರಗಳನ್ನ ನಾನು ಯಾಕೆ ಹೇಳಿಕತ್ತೀನಿ ಅಂತಂದ್ರೆ, ಇಲ್ಲಿ ಬಿಜಾಪುರದಲ್ಲಿ ಇರ್ತಕ್ಕಂತ ವಾತಾವರಣ ಏನಾಗ್ತಿದೆ ಅಂತಂದ್ರೆ, ಪೂರ್ಣ ಬಿಜೆಪಿಗೆ ಹೊಡೆತ ಬೀಳಂತ ವಾತಾವರಣ ಸೃಷ್ಟಿ ಆಗ್ಲಿಕತ್ತೈತಿ. ಇದು ಯಾಕದು ಸೃಷ್ಟಿ ಆಗ್ಲಿಕತ್ತದ ಅಂತಂದ್ರೆ, ಇಲ್ಲಿ ಜಾತಿ ವಿಂಗಡಣೆಗಳನ್ನ ಜಾಸ್ತಿ ಮಾಡ್ತಾ ಇರೋದ್ರಿಂದ.
ವಿಚಾರಗಳು ಪಕ್ಷಕ್ಕೆ ಬರುವಂತವ್ರು, ರಾಜಕೀಯ ಒಳಗ ತೊಡಗಿಸ್ಕೊಂಡಿರ್ತಕ್ಕಂಥವ್ರು, ರಾಜಕೀಯ ಪ್ರಭಾವಿಗಳು ಆಗಿರ್ತವ ಅಂತವ್ರು ಮೊದಲೇ ಜಾತಿ ಇರ್ಲೇಬಾರ್ದು. ಜಾತಿ ಭೇದ ಭಾವ ಅನ್ಕೊ ಮೊದ್ಲೇ ಬರ್ಲೇಬಾರ್ದು. ಯಾಕಂದ್ರ ನಾವು ಜಾತಿ ಜಾತಿ ಮಾಡ್ಕೊಂತ ಹೋಗ್ತಿದ್ವಿ, ಜಾತಿ ಜಾತಿಯನ್ನ ಮಾಡ್ಕೊಂತ ನಾವು ಹೋಗ್ತಾ ಇದ್ದ ಟೈಮ್ನಲ್ಲಿ ಮನಸ್ಸುಗಳ ಗಲಿಬಿಲಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ಬಿಡ್ತಾವ. ಯಾಕಪ್ಪ ಮಾತೆತ್ತಿದ್ರನೆ ನಮ್ಮ ಜಾತಿಗೆ ಅವಮಾನ, ಮಾತೆತ್ತಿದ್ರನೆ ನಮ್ಮ ಜಾತಿ ಹೇಳ ಮಾತುಗಳು, ಕೆಲವೊಂದು ಮನಸ್ಸಿಗೆ ನೋವಾಗುವಂತ ಮಾತುಗಳನ್ನ ಪದೇ ಪದೇ ಆಡೋದ್ರಿಂದ ಇದು ಬಿಜೆಪಿ ಪಕ್ಷಕ್ಕೆ ಹೊಡೆತ್ ಬೀಳ್ತದ ಅಂತ ಹೇಳಿ ತಿಳ್ಕೊಂಡು ಮೇಲಿನ ವರಿಷ್ಠರು ಮತ್ತು ರಾಜ್ಯದ ವರಿಷ್ಠರು ಎಲ್ಲಾರು ಸೇರ್ಬಿಟ್ಟು ಇದನ್ನ ಡಿಸ್ಕಷನ್ ಮಾಡೇನೆ ಬಸನಗೌಡ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿರ್ಬೋದು. ಯಾಕಂದ್ರ ಇದು ಜನಸಾಮಾನ್ಯರಿಗೆ ಎಲ್ಲರಿಗೂ ಗೊತ್ತು.
ಈಗ ಇವರು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಮತ್ತು ಅವರ ಅಭಿಮಾನಿಗಳು ಏನ್ ಹೇಳ್ತಾರಂದ್ರ, ಈ ಲಿಂಗಾಯತ್ ಸಮಾಜ ಒಳಗೆ ಇವರು ಹಿಂದೂ ಹುಲಿ, ಇವರು ಫೈರ್ ಬ್ರ್ಯಾಂಡ್ ಅಂತೇಳಿ ಇವರಿಗೆ ಒಂದು ಎಲ್ಲ ಪದವಿಯನ್ನು ತಮ್ಮ ಅಭಿಮಾನಿಗಳು ಎಲ್ಲ ಕೊಡ್ಕೊತ ಬಂದಾರ. ಇಂಥ ಜನಪ್ರಿಯ ಶಾಸಕರಿದ್ರು ಸಹ ಪಕ್ಷದವರಿಗೆ ಗೊತ್ತಾಗಿಲ್ಲ ಇನ್ನ ಇವ್ರಿಗೆ ಉಚ್ಚಾಟ ಮಾಡ್ಬೇಕ, ಯಾಕೆ ಮಾಡ್ಬೇಕಂತೇಳಿ.
ಈಗ ನೋಡ್ರಿ, ಹಿಂದೂ ಹುಲಿ ಅಂತಂದ್ರ ಅದು ನನ್ಗೊಂದ್ ಪ್ರಶ್ನೆನೇ ಆಗ್ಬಿಟ್ಟೈತಿ. ಈಗ ನೋಡ್ರಿ, ರೆಡ್ಡಿ ಸಮಾಜದವ್ರು ಅಂತಂದಾರ, ಎಲ್ಲಾ ಸುಮಾರು ಲಿಂಗಾಯತ್ ಸಮಾಜದವ್ರು ಇದಾರ. ಲಿಂಗಾಯತ್ ಸಮಾಜದವರು ಹಿಂದೂಗಳಾಗಿದ್ದ ಸಮಯದಲ್ಲಿ ಇವ್ರು ಹಿಂದೂ ಹುಲಿ ಅಂತ ಯಾಕೆ ಹೆಸರು ಇಟ್ಕೊಂಡ್ರ ನಮಗೂ ಗೊತ್ತಿಲ್ಲ. ಅದು ಪೂರ್ಣ ಅರ್ಥನೂ ನಮ್ಗೆ ಇನ್ನೂ ಗೊತ್ತಾಗ್ತಿಲ್ಲ. ಅದನ್ನ ಮುಂಬರೋ ಕಾಲಕ್ಕ ಇದನ್ನ ಯಾಕೆ ಹೆಸರು ಇಟ್ಕೊಂಡಿವಿ ಅಂತ ಬಸನಗೌಡ ಯತ್ನಾಳ್ ಅವರೇ ಹೇಳ್ಬೇಕು. ಯಾಕಂತಂದ್ರೆ ಈಗ ತಮ್ಮ ವಿಮರ್ಶೆಯಲ್ಲಿ ತಮ್ಮ ಒಂದು ಚರ್ಚಾ ಕೂಟದೊಳಗೆ ವಿಚಾರಣೆ ಮಾಡಿ ನೋಡಿದಾಗ ಈಗ ವಿಜಯಾನಂದ ಕಾಶ್ಯಪ್ನವರಾಗ್ಲಿ, ಇವತ್ತು ಶಿವಾನಂದ ಪಾಟೀಲ್ ಅವರಾಗ್ಲಿ, ಮತ್ತು ನಮ್ಮ ಮುರುಗೇಶ್ ನಿರಾಣಿ ಅವರಾಗ್ಲಿ, ಕೆಲವೊಂದು ಪಂಚಮಸಾಲಿ ಸಮಾಜದ ಪ್ರಮುಖರ ಬಾಯಲ್ಲೇನೆ ತಮ್ಮ ಮೀಡಿಯಾದವ್ರ ಜೊತೆಗೇನೆ ಹಂಚ್ಕೊಂಡಿರ್ತಕ್ಕಂಥ ಕೆಲವೊಂದು ವಿಚಾರಗಳನ್ನ ಬಸವನಗೌಡ ಯತ್ನಾಳ್ ಅವ್ರ ಬಗ್ಗೆನೆ ಅವ್ರ ಸಮಾಜದವ್ರು ಮಾತಾಡಿರ್ತಕ್ಕಂಥ ಕೆಲವೊಂದು ವಿಚಾರಗಳು ಮೀಡಿಯಾದವ್ರ ಮುಂದೆನೆ ಹಂಚ್ಕೊಂಡಿದ್ದಾರೆ. ಅದನ್ನ ತಾವು ವಿಮರ್ಶೆ ಮಾಡ್ಬೇಕು, ಯಾಕಂದ್ರೆ ಜನರಿಗೆ ಗುರುತು ಮಾಡ್ಕೊಡ್ಬೇಕು. ಈ ತರ ಎಲ್ಲ ಒಂದ ತಮ್ಮ ಸಮಾಜದಲ್ಲಿ ಒಂದು ನಡವಳಿಕೆ ಅವ್ರ ಬಗ್ಗೆನೆ ಅಭಿಪ್ರಾಯಗಳನ್ನ ಸರಿಯಾಗಿ ಇಟ್ಕೊಳ್ಳೋರಂತ ಒಂದ್ ಇದ್ರೊಳಗ ಇವರು ಪಕ್ಷದಲ್ಲಿ ಮುಂದುವರಿಬೇಕಾ ಮುಂದುವರಿಬಾರ್ದ, ನಮ್ದು ಏನ್ ತಪ್ಪಾಗಿದೆ, ನಮ್ದು ಎಲ್ಲಿ ತಪ್ಪಾಗ್ತಾ ಇದೆ, ನಾನು ಯಾಕೆ ಜಾತಿ ಭೇದ ಭಾವ ಮಾಡ್ತಾ ಇದ್ದೀನಿ, ನಾನು ಯಾಕೆ ಜಾತಿಗಳನ್ನು ದ್ವೇಷಿಸ್ತಾ ಇದ್ದೀನಿ ಅನ್ನೋದನ್ನ ಅವ್ರು ಮನವರಿಕೆ ಮಾಡ್ಕೊಂಡು ನಮ್ದು ಎಲ್ಲಿ ತಪ್ಪಾಗಿದೆ, ನಂದು ಎಲ್ಲಿ ತಪ್ಪಾಗ್ಲಿಕ್ಕತ್ತದ ಅನ್ನೋದನ್ನ ಅವ್ರು ಮನವರಿಕೆ ಮಾಡ್ಕೋಬೇಕು. ತಿಳಿಲಿಲ್ಲ ಅಂದ್ರೆ ಅವ್ರ ಸಮಾಜದವ್ರ ಜೊತೆ ಕೂತ್ ಮಾತಾಡಿ ನಾನು ಎಲ್ಲಿ ತಪ್ಪು ಮಾಡ್ಲಕತ್ತೀನಿ ಅನ್ನೋದನ್ನ ತಾವೇ ವಿಚಾರಣೆ ಮಾಡ್ಕೊಂಡು ವಿಚಾರಿಸ್ಕೊಂಡು ತಮ್ಮ ಸಮಾಜದೊಳಗ ನಂದ್ ಎಲ್ಲಿ ಏನ್ ತಪ್ಪಾಗ್ಲಕತ್ತದ. ಯಾಕಂದ್ರ ನೋಡ್ರಿ, ಇವಾಗ ವಿಜಯಾನಂದ ಕಾಶ್ಯಪ್ನವರು ಒಂದ್ ನಾವು ನೋಡಿದೀವಿ, ಯೂಟ್ಯೂಬ್ ಚಾನಲ್ದಲ್ಲಿ ನೋಡಿದೀವಿ, ಕೆಲವೊಂದ್ ಚಾನಲ್ದಲ್ಲಿ ವಿಜಯಾನಂದ ಕಾಶ್ಯಪ್ನವರಾದ್ರೂ ಕೂಡ ಅವರು ಒಂದು ಪ್ರಭಾವಿ ವ್ಯಕ್ತಿ ಪಂಚಮಸಾಲಿ ಸಮಾಜದಲ್ಲಿ. ಅವರು ಹುನಗುಂದ ತಾಲೂಕದಲ್ಲಿ ಒಬ್ಬ ಪಂಚಮಸಾಲಿ ಹೆಚ್ಚು ಜನತೆ ಇರ್ತಕ್ಕಂತ ಇದ್ರಲ್ಲಿ ಹುನಗುಂದದಲ್ಲಿ ಅವರು ಪ್ರಭಾವಿ ವ್ಯಕ್ತಿಯಾಗಿ ಅವರು MLA ಆಗಿ ಆರಿಸಿ ಬಂದಾರ. ಇದ್ರಾಗ ನನಗ ಕಾಂಗ್ರೆಸ್ನು ಸಂಬಂಧ ಇಲ್ಲ, ಬಿಜೆಪಿನೂ ಸಂಬಂಧ ಇಲ್ಲ. ಬಟ್ ಸಮಾಜದ ಪರ ಇದ್ದಂತವ್ರು ಮತ್ತು ಒಂದೇ ಸಮಾಜದವರು ಒಬ್ರ ಮೇಲೆ ಒಬ್ರು, ಒಬ್ರ ಮೇಲೆ ಒಬ್ರು ಇದನ್ನ ಹೇಳ್ಕೊಂತ ಕುಂತ್ರ ಉಳ್ಕಿ ಸಮಾಜದವ್ರು ಏನ್ ತಿಳ್ಕೊತಾರ, ಉಳ್ಕಿ ಸಮಾಜದವ್ರು ಎಲ್ ಮೇಲೆ ಏನ್ ಪೆಟ್ ಬೀಳ್ತೈತಿ, ಇವ್ರ ಇವ್ರೇ ಕಚ್ಚಾಡ್ತಾರಪ್ಪ, ಇವ್ರ ಇವ್ರೇ ಹೊಂದಾಣಿಕೆ ಇಲ್ಲ, ಇವ್ರ ಯಾರು ಹಿಂದೂ ಹುಲಿ ಆಗ್ತಾರ, ಇವ್ರ ಯಾರು ಮುಂದಿನ ಹುಲಿ ಆಗ್ತಾರ, ಯಾವ ಹುಲಿ ಆಗ್ತಾರ ಅನ್ನೋದನ್ನ ತಾವೇ ವಿಚಾರ ಮಾಡ್ಕೊಂಡು ತಮ್ಮ ಸಮಾಜದಲ್ಲಿ ಡಿಸ್ಕಷನ್ ಮಾಡ್ಕೊಂಡು ಅವ್ರವ್ರ ನೇತೃತ್ವದಲ್ಲಿ ಒಂದು ಹುಲಿಯನ್ನ ಮಾಡಿದ್ರೆ ನಮಗ್ ಒಪ್ಪಿಗೆ. ಯಾಕಂತಂದ್ರೆ ಈ ವಿಚಾರ ನಾವ್ ಯಾಕೆ ಹೇಳಿಕತ್ತೀವಿ ಅಂತಂದ್ರ ಇದು ಕೆಲವೊಂದ್ ಸಮಾಜಕ್ಕೆ ಒಂಥರ ಜುಗುಪ್ಸೆಯನ್ನು ಉಂಟು ಮಾಡ್ಲಾಕತ್ತೈತಿ. ಯಾಕಂದ್ರೆ ಇದು 2A ಮೀಸಲಾತಿ ಕೇಳೋದು, ಆಮೇಲೆ ನಾವು 2A ಮೀಸಲಾತಿ ಹಿಂದೂಗಳು ಉಳ್ಕಿ ಸಮಾಜದವ್ರು ಯಾರು ಬೇಡಿಕೆ ಇಟ್ಟಿಲ್ಲ, ಆ ಸಮಾಜದವ್ರು ಬಿಟ್ಟು ಮತ್ತು ಉಳ್ಕಿ ಸಮಾಜದವ್ರು ಯಾರು 2A ಮೀಸಲಾತಿಗೆ ಬೇಡಿಕೆ ಇಟ್ಟಿಲ್ಲ. ಹಿಂಗಾಗಿ ನಾವು ಹಿಂದೂ ಹುಲಿ ಅಂತಂತಂದ್ರೆ ಇದ್ರ ಅರ್ಥನ ನಮ್ಗೆ ಗೊತ್ತಾಗ್ತಾ ಇಲ್ಲ, ಯಾವ ತರ ಹಿಂದೂ ಹುಲಿ ಅಂತ ಹೆಸರು ನೇಮಕ ಮಾಡಿದ್ರು, ಇದು ಹಿಂದೂ ಹುಲಿ ಪ್ರಯರ್ ಬ್ರ್ಯಾಂಡ್ ಅಂತ ಯಾಕಂದ್ರು ಅನ್ನೋದು ನಮಗೂ ಕೂಡ ಇದು ಕನ್ಫ್ಯೂಸೇಷನ್ ವಿಷಯನ. ಯಾಕಂದ್ರೆ ಇದು ಜನರು ಯಾವ ತರ ಡಿಸಿಷನ್ ತಗೊಂಡು ಇದನ್ನ ಇಟ್ರು ಮಾಡಿದ್ರು ಅದು ಜನರಿಗೆ ಕ್ಲಾರಿಟಿ ಐತೋ ಇಲ್ಲೋ ಅನ್ನೋ ಅಂತ ಗೊತ್ತಿಲ್ಲ. ಅದಕ್ಕೆ ಇಲ್ಲಿ ವಿಚಾರಗಳು ಏನಿರ್ತದಂದ್ರೆ ಯತ್ನಾಳ ಬಸನಗೌಡ ಅಣ್ಣವ್ರ ಬಗ್ಗೆ ನಾವು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಇಲ್ಲಿ ಜಾತಿ ಭೇದ ಭಾವ ಮಾಡುವಂಗಿದ್ರೆ ದಯವಿಟ್ಟು ರಾಜಕೀಯನೇ ಬೇಡ, ರಾಜಕೀಯವರಿಗೆ ಇದು ಸೂಕ್ತನೂ ಅಲ್ಲ. ಯಾಕಂದ್ರೆ ಇದು ಒಬ್ಬ ಮನುಷ್ಯನ ನಾವು ಸೇವೆ ಮಾಡಕ್ ಹೋಗಿ ಇಡೀ ಪಕ್ಷಕ್ಕೆ ಡ್ಯಾಮೇಜ್ ಆಗುವಂತ ಕೆಲಸಗಳನ್ನ ಮಾಡಿದ್ರೆ ಇದನ್ನ ಯಾರು ಒಪ್ಕೊಳಂಗಿಲ್ಲ.
ಬಿಜಾಪುರ ಜಿಲ್ಲೆ ಒಳಗ 7 ಮತಕ್ಷೇತ್ರದಾಗ ಒಬ್ಬ ಪ್ರಭಾವಿ ಆಕಾಂಕ್ಷಿಯವರು ಬಿಜೆಪಿದವರು ಟಿಕೆಟ್ ಕೊಟ್ಟಿದ್ರು. ಅದರೊಳಗೆ ಯಾವ ಒಬ್ರು ಬಂದಿಲ್ಲ, ಒಬ್ರು ಆರ್ಸಿ ಬಂದಿಲ್ಲ. ಕೆಲವೊಬ್ಬರು ಆರೋಪ ಈಗೀಗ ಆರೋಪ ಮಾಡ್ತಾ ಇದ್ದಾರೆ, ಏನಂತಂದ್ರ ಬಸನಗೌಡರ ನಮ್ಮ ಮತಕ್ಷೇತ್ರ ಬಂದ್ ಏನ್ ಮುಸ್ಲಿಂ ವಿರುದ್ಧ ಏನ್ ಭಾಷಣ ಕೊಟ್ರ ಅದ ಸಂಬಂಧ ನಮ್ಗೆ ಸೋಲು ಆಗ್ಯದ ಹೊರತು ನಾವು ಗೆದ್ದು ಬರ್ತಿದ್ದೀವಿ. ಇದರ ಬಗ್ಗೆ ಏನ್ ನಿಮ್ಮ ಅಭಿಪ್ರಾಯ ಇದೆ?
ಹೌದು, ನಾನು ವಿಜಯಗೌಡ್ರು ಮಾತಾಡಿದ ಕೆಲವೊಂದು ಚಾನೆಲ್ದವ್ರ ಜೊತೆ, ಮೀಡಿಯಾದವ್ರ ಜೊತೆ ಅವ್ರ ಭಾವನೆಗಳನ್ನ ಹಂಚ್ಕೊಂಡಿದ್ ನಾನು ನೋಡಿದೆ. ವಿಚಾರದಲ್ಲಿ ಏನಿರ್ತದ ನೋಡ್ರಿ, ಈಗ ಸಮಾಜದ ಬಗ್ಗೆ ಒಡಕುಗಳನ್ನ ಮಾತಾಡೋದು, ಜಾತಿ ಭೇದ ಭಾವ ಮಾಡೋದ್ರಲ್ಲಿ ಪಕ್ಷಕ್ಕೆ ಒಡಕ್ ಬೀಳೋದಿದು. ಈಗ ಬಸನಗೌಡ ಯತ್ನಾಳ್ ಅಣ್ಣವರು ಇವ್ರು ಜಾಸ್ತಿ ಜಾತಿ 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 ಅನ್ನೋದ್ರಿಂದ ಬಸನಗೌಡ ಯತ್ನಾಳ್ ಅವ್ರ ಸಲುವಾಗಿನೂ ಇಲ್ಲಿ ಹೊಡೆತ ಬಿದ್ದಿರ್ಬೋದು. ಯಾಕಂದ್ರ ಇದು ನನ್ನ ಅನಿಸಿಕೆ ಅಲ್ಲ, ಈಗ ಇಲ್ಲಿ ಇರ್ತಕ್ಕಂತ ಲೋಕಲ್ ಜನರ ಭಾವನೆಗಳು ಕೂಡ ಐತೆ. ಇವ್ನ ಯಾಕಾರ ಸ್ಟೇಜಿಗೆ ಕರ್ದೇವಪ್ಪ, ಇವ್ರನ್ನ ಯಾಕಾರ ನಾವು ಮಾತಾಡ್ಸ್ಲಾಕ್ ಹಚ್ಚಿದ್ವಿ, ಇವ್ರು ಮಾತೆತ್ತಿದ್ರೆ ಅಲ್ಪಸಂಖ್ಯಾತರ ದ್ವೇಷಿ, ಅಲ್ಪಸಂಖ್ಯಾತರ ದ್ವೇಷ ಮಾಡ್ಕೊಳ್ಳೋದ್ರ ಸಲುವಾಗಿ ಅಲ್ಲೇ ಇಲ್ಲ ಸ್ವಲ್ಪ ಅಲ್ಪ ಸ್ವಲ್ಪ ಬಿಜೆಪಿಯಲ್ಲಿ ಒಲವಿರ್ತವ್ರು, ಬಿಜೆಪಿ ಮೇಲೆ ಪ್ರೀತಿ ಇರ್ತಕ್ಕಂತ ಅಲ್ಪಸಂಖ್ಯಾತರು ಕೂಡ ಅದಿಷ್ಟನ್ನು ಓಟ್ ಹಾಕಿ ಬಿಟ್ಟಾರಂತ ನನ್ ಗಮನಕ್ಕೂ ಗೊತ್ತೈತೆ. ಯಾಕಂದ್ರೆ ನಾನು ಬಿಜಾಪುರ ಜಿಲ್ಲಾದವ್ರು.
ಬಿಜಾಪುರ ಜಿಲ್ಲೆಯಲ್ಲಿ ಬಿಜೆಪಿ ಪಕ್ಷ ಒಳಗ ಒಬ್ಬರಕ್ಕೆ ಒಬ್ಬರಿಗೇನು ಹೊಂದಾಣಿಕೆ ಇಲ್ಲೇನ್ರಿ?
ನೋಡ್ರಿ, ಬಿಜೆಪಿ ಪಕ್ಷದೊಳಗ ಒಬ್ರಿಗೊಬ್ರಿಗೆ ಹೊಂದಾಣಿಕೆ ಇಲ್ಲ. ಈಗ ನೋಡಿ, ಯಾಕೆ ಹೊಂದಾಣಿಕೆ ಇಲ್ಲ ಅಂತಂದ್ರ, ಕೆಲವೊಂದು ಈಗ ಮುರುಗೇಶ್ ನಿರಾಣಿ ಅವರಾಗ್ಲಿ, ಈಗ ದೊಡ್ಡನಗೌಡ ಪಾಟೀಲ್ ಅವರಾಗ್ಲಿ, ಇವತ್ತ ಬುಸ್ನೂರ ಸಿಂದಗಿ ಮಾಜಿ MLA ಅವರಾಗ್ಲಿ, ಅಥವಾ ಇತರ ನಮ್ಮ ರಮೇಶ ಜಿಗಜಿಣಗಿ ಕಾಕ ಅವರಾಗ್ಲಿ, ಅಥವಾ ಇವತ್ತ ಬೆಳ್ಳುಬ್ಬಿ ಅವರಾಗ್ಲಿ, ಇವತ್ತ ಅರುಣ್ ಶಾಪುರ್ ಅವರಾಗ್ಲಿ, ಇವತ್ ಸೋಮನಗೌಡ ಪಾಟೀಲ್ ಅವರಾಗ್ಲಿ, ಇವ್ರ ಎಲ್ಲೇ ಸ್ಟೇಜ್ ಮೇಲೆ ಹೋಗಿ ನಿಂತ್ರುನು ಜಾತಿ ಭೇದ ಭಾವ ಬಗ್ಗೆ ಏನೂ ಇಲ್ಲ. ಜಾತಿ ಎತ್ತಿ ಮಾತಾಡದೇ ಇಲ್ಲ ಅವ್ರು. ಅವ್ರು ನನಗ್ ಬೇಕು, ಇವ್ರು ನನಗ್ ಬೇಡ, ಅವ್ರು ನನ್ ಮುಂದೆ ಆಯ್ಬೇಕು, ಅವ್ರು ನಿನ್ ಹಿಂದಾಯ್ಬೇಕು ಅಂತ ಯಾವುದೇ ರೀತಿ ದ್ವೇಷಿಸುವಂತದ್ದು ಮತ್ತು ಜಾತ್ಯತೀತ ಜಾತಿ ಎತ್ತಿ ಮಾತಾಡೋದು ಇವರಲ್ಲಿ ಯಾರಲ್ಲಿನೂ ಇಲ್ಲ. ಒಬ್ಬೇ ಒಬ್ಬ ವ್ಯಕ್ತಿ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತರ ದ್ವೇಷಿ ಯಾರಪ್ಪ ಅಂತಂದ್ರೆ ಬಸನಗೌಡ ಯತ್ನಾಳ್ ಅವರಂತ ಹೆಸರುವಾಸಿ ಆಗಿರ್ತಕ್ಕಂಥವ್ರು. ಮತ್ತು ಇಲ್ಲಿ ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಕೇಂದ್ರದಲ್ಲಿ ಹೆಸರುವಾಸಿ ಆಗ್ಬಿಟ್ರು. ಈ ಹೆಸರು ಯಾಕ ಇವ್ರು ತಗೋಬೇಕಾಗಿತ್ತು? ಜಾತಿ ಬಗ್ಗೆ ಮಾತಾಡ್ಬೇಕಾಗಿತ್ತು. ನೋಡ್ರಿ, ಬಿಜಾಪುರ ಜಿಲ್ಲಾ ಅಂತಂದ್ರ ಗೋಲ್ ಗುಂಬಜ್ ಐತಿ. ಗೋಲ್ ಗುಂಬಜ್ ಅಂದ್ರ ಆದಿಲ್ ಶಾ ಅನ್ನೋ ಒಬ್ಬ ರಾಜವ್ರು ಕಟ್ಟಿರೋದು ಅದು ಅಲ್ವಾ? ಪ್ರವಾಸಿ ಮಂದಿರ ಅಂತಂದ್ರೆ ಗೋಲ್ ಗುಂಬಜ್ ವಿಜಯಪುರ ಅಂತ ಹೇಳ್ತಾರೆ. ಅದು ಎಲ್ಲಾ ಕಡೆ ಪ್ರಸಿದ್ಧವಾಗಿರ್ತಕ್ಕಂಥ ಗೋಲ್ ಗುಂಬಜ್. ಅಂತದ್ರಲ್ಲಿ ಹೆಚ್ಚು ಮುಸ್ಲಿಂ ಸಮಾಜದವ್ರು ಹೊಂದಿರತಕ್ಕಂಥ ಬಿಜಾಪುರ. ಮಾತೆತ್ತಿದ್ರೆ ಮುಸ್ಲಿಮ್ಸ್ ದ್ವೇಷ ಮಾಡಕ್ತಿವಿ, ಅವ್ರು ಬುರ್ಕಾದವ್ರು ಹಿಂದಾಯ್ಬೇಡ್ರಿ, ಮುಂದ್ ಹೋಯ್ಬೇಡ್ರಿ. ಬಟ್ ಈ ತರ ಎಲ್ಲ ಒಂದು ವಾತಾವರಣ ಸೃಷ್ಟಿ ಮಾಡ್ಕೊಂತ ಹೋದ್ರೆ, ಈ ತರನಾಗಿ ಮಾತಾಡ್ಕೊಂತ ಹೋದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತದೆ ಹೊರತು ಮತ್ತೆ ಯಾರಿಗೂ ಇತರಿಗೆ ಡ್ಯಾಮೇಜ್ ಆಗೋದಿಲ್ಲ.
ನೋಡ್ರಿ, ಇವ್ರು ಎಲೆಕ್ಷನ್ ಸಂದರ್ಭ ಬಂದಾಗ ಬುರ್ಕಾದವ್ರು ಬೇಡ, ಮತ್ತ ಟೊಪ್ಕಿ ಹಾಕೊಂಡು ಬೇಡ, ಗಡ್ಡ ಬಿಟ್ಟವ್ ಬೇಡ ಅಂತಾರ. ಮತ್ತೆ ಇಲ್ಲಿ ಮಹಾನಗರ ಪಾಲಿಕಾ ಮೇಯರ್ ಎಲೆಕ್ಷನ್ ಚುನಾವಣೆ ಆಯ್ತು ಮೊನ್ನೆ. ಅದ್ರಾಗ ಇವ್ರು ಬುರ್ಕಾದವ್ರಿಗೂ ತಗೊಂಡ್ರ, ಮತ್ತೆ ಮುಸ್ಲಿಂ ಸಮಾಜದವ್ರಿಗೂ ತಗೊಂಡ್ರ, ಅಂದ್ರ ಟೊಬ್ಗೆ ಹಾಕ್ದವ್ರು ತಗೊಂಡ್ರ. ಮತ್ತೆ ಇದರ ಅರ್ಥ ಏನು? ತಮ್ಮ ಲಾಭ ಸಿಗಲಾಗತ್ತಂದ್ರ ಇವ್ರು ಯಾರು ಬೇಕಾದವ್ರಿಗೆ ತಗೊಳವ್ರು. ಗೆದ್ದ ಬಂದಿದ ಮ್ಯಾಗ ಅವ ಬೇಡ ಇವ ಬೇಡ ಅಂದ್ರ ಇವ್ರು ರಾಜ್ಯ ಧರ್ಮ ಪಾಲಿಸ್ತಾರೋ ಇಲ್ಲ?
ಇದನ್ನ ನೋಡ್ರಿ, ಬಹಳ ಸ್ಪಷ್ಟವಾಗಿ ಹೇಳ್ತೀನ್ರಿ. ನಿಜವಾಗ್ಲೂ ಹೇಳ್ಬೇಕಂದ್ರ ಇದು ರಾಜ್ಯದ ಜನರು ಮತ್ತು ಎಲ್ಲಾ ಜನರು ತಿಳ್ಕೊಳ್ಳುವಂತ ಒಂದು ಮಾತಿದು. ಜನರನ್ನ ಎಷ್ಟು ಬಕ್ರ ಮಾಡ್ಲಕತ್ತಾರ, ಜನರನ್ನ ಎಷ್ಟು ಮಿಸ್ಯೂಸ್ ಮಾಡ್ಕೊಳಕತ್ತಾರ, ಎಲ್ಲಾ ಸಮಾಜದವ್ರನ್ನ ಎಷ್ಟು ಒಂದ್ ತರ ಅಂದ್ರೆ ಬಟ್ ಇವರಿಗೆ ಹಿಂದೊಂದು ಮುಂದೊಂದು ಮಾತಾಡಿ, ಒಳೊಳಗೆ ಒಪ್ಪಂದಗಳು, ಒಳೊಳ ಹೊರಹೊರಗನೆ ಈ ತರ ಮಾತಾಡಿ, ಮತ್ ಒಳೊಳಗನೆ ಅವ್ರನ್ನ ಕನ್ವಿನ್ಸ್ ಮಾಡ್ಕೊಳ್ಳೋದು, ಈ ತರ ಎಲ್ಲ ಮಾಡೋದು ಜನರಿಗೆ ತಿಳಿತೈತಿ. ತಿಳಿದ್ರು ಇವ್ರ ಹಿಂದ್ ಕುಂತು, ಇವ್ರ ಪರವಾಗಿ ಕುಂತು ಸ್ಟ್ರೈಕ್ ಮಾಡೋದು, ಇವ್ರ ಪರವಾಗಿ ಕುಂತು ಹೋರಾಟ ಮಾಡೋದು, ಇದು ಜನರ ಗಮನಕ್ಕೆ ಇದು ಎಷ್ಟು ಸರಿ ಎಷ್ಟು ನಾವು ಮಾಡೋದು ತಪ್ಪು ಅನ್ನೋದು ಜನರು ತಿಳ್ಕೊಬೇಕು.
ಈಗ ಪಕ್ಷ ಒಳಗ್ ನೋಡ್ರಿ, ಇವ್ರಿಗೆ ಎರಡ್ ಸರ್ತಿ ಮೊದಲು ಉಚ್ಚಾಟ ಮಾಡಿದ್ರು.
ಹೌದು.
ಈಗ ಮೂರನೇ ಬಾರಿ ಹ್ಯಾಟ್ರಿಕ್ ಆಯ್ತ್ರಿ ಇದು.
ಹೌದು.
ಇವರು ಪಕ್ಷದವ್ರು ಮತ್ ಇವ್ರಿಗೆ ಸೇರ್ಪಡೆ ಮಾಡ್ತಾರ ಅಂತೇಳಿ ಏನಾರ ಅದ್ರ ಬಗ್ಗೆ?
ಈಗ ನೋಡ್ರಿ, ನಮ್ಗ ತಿಳಿದ ಪ್ರಕಾರ ನಾನು ಸ್ಪಷ್ಟವಾಗಿ ಹೇಳಿ, ನಾನು ಯಾವ ಪಕ್ಷದವ್ರು ಅಲ್ಲ ಅಂತ ಹೇಳಿ. ನಿಜವಾಗ್ಲೂ ಬಸನಗೌಡ ಯತ್ನಾಳ್ ಅವರು ಅಣ್ಣವ್ರು ಮಾತಾಡೋ ಮಾತುಗಳನ್ನ ನೋಡಿದ್ರೆ ಇದು ನಿಜವಾಗ್ಲೂ ಜಾತಿ ಭೇದ ಭಾವ ಮಾಡದಂತ ಅವ್ರು ಏನ್ ಇರ್ತಾರಲ್ಲ, ಇದು ನಿಜವಾಗ್ಲೂ ಪಕ್ಷಕ್ಕೆ ಹೊಡ್ತಾನೆ. ಯಾಕಂದ್ರೆ ಯಾವ ಪಕ್ಷದಲ್ಲಿ ಈಗ ನೋಡ್ರಿ, JDS ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ಈ ತರ ಯಾವುದೇ ಪ್ರತ್ಯೇಕ ಪಕ್ಷಗಳಾಗ್ಲಿ, ಈಗ ಜನಾರ್ದನ್ ರೆಡ್ಡಿ ಅವರು ಕೂಡ ಒಂದ್ ಪಕ್ಷನ ಕಟ್ಟಿದ್ರು, ಅವರು ಜಾತಿ ಭೇದ ಭಾವ ಮಾಡಿದ್ರ? JDS ನವರು ಜಾತಿ ಭೇದ ಭಾವ ಮಾಡಿದ್ರ? ಕಾಂಗ್ರೆಸ್ ದವರು ಜಾತಿ ಭೇದ ಭಾವ ಮಾಡಿದ್ರ? ಹೋಗ್ಲಿಪ್ಪ, BJP ಅವರು ಜಾತಿ ಭೇದ ಭಾವ ಮಾಡಿದ್ರ?
ಯಡಿಯೂರಪ್ಪ ಅವರು ಪಕ್ಷ ಕಟ್ಟಿದ್ರಲ್ಲ, ಯಡಿಯೂರಪ್ಪ ಅವರು ಕಟ್ಟಿದ್ರು.
ಪಕ್ಷ ಅವರು KJP ಕಟ್ಟಿದ್ರು, ಅವರು ಪಕ್ಷ ಭೇದ ಭಾವ ಮಾಡಿದ್ರ? ಈಗ ಮೋದಿ ಅವ್ರ ತಲಾಕ್ ಅಂತ ತಂದ್ರು, ಮುಸ್ಲಿಂ ಸಮಾಜದವ್ರು ಅದು ಹೆಣ್ಮಕ್ಳಿಗೆ ಎಷ್ಟೋ ನಿರಾಳವಾದಂತದ್ದು ಒಂದು ಜವಾಬ್ದಾರಿ ಅದು. ಎಷ್ಟೋ ಜನ ಹೆಣ್ಮಕ್ಳು ಮೋದಿ ಅವ್ರಂದ್ರೆ ಖುಷಿ ಪಡ್ತಾರೆ.
ಈಗ ಅದೇ ಪ್ರಧಾನಿ ಮೋದಿ ಅವರು ಈ ರಂಜಾನ್ ಹಬ್ಬ ನಿಮಿತ್ತ ಅವರು ಎಲ್ಲರಿಗೂ ಕಿಟ್ ಹಂಚಾರಲ್ರಿ.
ಹೌದು, ಈಗ ನೋಡ್ರಿ, ಮುಸ್ಲಿಂ ಸಮಾಜದ ಒಂದು ಒಳ್ಳೆ ಬಾಂಧವ್ಯನ ಹೊಂದಿರತಕ್ಕಂತ ಮೋದಿಯವರು ಮತ್ತು ಒಳ್ಳೆ ಬಾಂಧವ್ಯವನ್ನ ಹೊಂದಿರತಕ್ಕಂತ ಯಡಿಯೂರಪ್ಪನವರು, ಒಳ್ಳೆ ಬಾಂಧವ್ಯನ ಹೊಂದಿರತಕ್ಕಂತ BJP ಅವರು, ಮುಸ್ಲಿಂ ಸಮಾಜ ಮತ್ತು ಅಲ್ಪಸಂಖ್ಯಾತರು ಇದ್ರೊಳಗೆ ಏನ್ ಇರ್ತದಲ್ಲ, ಇದ್ರಲ್ಲಿ ಬಿಗಡಿಸ್ಲಾಕತ್ತವ್ರು ಮತ್ತು ಅಗಲ್ಸಾಕತ್ತವ್ರೆ ಬಸನಗೌಡ ಯತ್ನಾಳ್ ಅವರು.
ನೋಡ್ರಿ, BJP ಏನ್ ಪಕ್ಷದಲ್ಲ, ಅದು RSS ಸಿದ್ಧಾಂತ ಮ್ಯಾಗ ನಡೀತದ ಅಂತ ಎಲ್ಲರೂ ಹೇಳ್ತಾರೆ. ಆದ್ರೂ RSS ಮುಖಂಡ ಏನ್ ಮೋಹನ್ ಭಾಗವತ್ ಅವ್ರು ಅದಾರ, ಅವರು ಮೌಲಾನಾಗೌಡ ದೋಸ್ತ ಅದಾರ, ಅವರು ಮೌಲಾನಾಗೌಡ ಕೂಡ್ತಾರ, ಅವ್ರ ಜೊತೆಗೂ ಕೂಡ್ತಾರ, ಅವ್ರು ಮಾತಾಡ್ತಾರ.
ಹೌದು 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 ಹೌದು.
ಮತ್ ಇವ್ರಿಗೆ ಯಾಕೆ ಇಟ್ಟು ಮುಸಲ್ಮಾನ್ ಮಂದಿ ಮ್ಯಾಗ ದ್ವೇಷ ಅದ?
ಅದನ್ನ ನೋಡ್ರಿ, ಈಗ ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವ್ರು ಮಾತೆದ್ರ ಹೇಳಿದ್ರೇನೆ ಮುಸ್ಲಿಂ ಜನರಿಗೆ ಯಾಕೆ ಬೈತಾರ, ಮುಸ್ಲಿಂ ಜನರನ್ನ ಯಾಕೆ ಟಾರ್ಗೆಟ್ ಮಾಡ್ಲಿಕತ್ತಾರ, ಮುಸ್ಲಿಂ ಜನರಿಗೆ ಯಾಕೆ ನೀವು ಹಿಂದೂ ಆಗ್ಬೇಡ್ರಿ, ಮುಂದೂ ಆಗ್ಬೇಡ್ರಿ, ಒಂದ ಬುರ್ಕಾ ಅಂದ್ರೆ ಒಂದು ಅದಕ್ಕೆ ಆದಂತ ಒಂದ್ ವ್ಯಾಲ್ಯೂ ಐತಿ, ಹಿಂದೂ ಆಗ್ಬೇಡ್ರಿ ಮುಂದೆ ಹೇಳ್ಬೇಡ್ರಿ ಅಂತ ಅನ್ನುವಂತ ಮಾತುಗಳು, ಈ ತರ ಒಂಥರ ಶಬ್ದಗಳನ್ನ ಸ್ಟೇಜ್ ಮೇಲೆ ಇವರು ಸ್ಕೋಪ್ ತಗೊಳ್ಳೋದು, ಇವರು ಅವರು ಜನರು ಸಿಳ್ಳೆ ಹಾಕೋದನ್ನ ನೋಡ್ತಾ ಇದಾರೆ. ಅವ್ರು ಏನ್ ಮಾತಾಡ್ತಾ ಇದ್ದಾರೆ, ಅವ್ರು ಎಲ್ಲಿ ಎಡುತ್ತಾ ಇದಾರೆ, ಬಸನಗೌಡ ಯತ್ನಾಳ್ ಅವರು ಎಷ್ಟು ಒಂದ ರೋಷವಾಗಿ ಮಾತಾಡ್ತಾ ಇದಾರೆ, ಈ ರೋಷ ಮಾತುಗಳ ಎಲ್ಲಿ ಇಫೆಕ್ಟ್ ಆಗ್ತಾ ಇದೆ, ಎಲ್ಲಿ ಇಫೆಕ್ಟ್ ಆಗ್ತಾ ಇದೆ, ಎಲ್ಲಿ ಪಕ್ಷಕ್ಕೆ ಹೊಡ್ತಾ ಬೀಳ್ತದೆ ಅಂತ ಅನ್ನೋದನ್ನ ಜನರೇ ತಿಳ್ಕೊಳಕ್ ಇರಲ್ಲ. ಯಾಕ್ ಗೊತ್ತಾ, ಇವ್ರಿಗೆ ಸಿಳ್ಳೆ ಹಾಕೋದ್ ಬಿಟ್ಟು ಮತ್ತೊಂದ್ ಏನು ಗೊತ್ತಿಲ್ಲ. ಯಾಕತ್ ಗೊತ್ತಿಲ್ಲ ಅಂತಂದ್ರ ಅವ್ರು ಏನ್ ಮಾತಾಡ್ಲಕತ್ತಾರ, ಇದರಿಂದ ಏನ್ ಆಗ್ಲಕತ್ತದ, ಇದು ಬಿಜೆಪಿಗೆ ಏನ್ ಹೊಡೆತ್ ಬೀಳಕತ್ತದ ಅನ್ನೋದನ್ನ ಅವ್ರ ಜನ್ರ ಏನ್ ಇವ್ರ ಹಿಂದೆ ಸ್ಟ್ರೈಕಿಗೆ ಕುಂಡ್ರೋದು, ಈ ಗಲಭೆ ಹಬ್ಸೋದು, ಗಲಭೆ ಮಾಡೋದು ಅನ್ನೋದನ್ನ ಅವರೇ ತಿಳ್ಕೊಬೇಕು. ಇದರಿಂದ ಹೋದ್ರ ಈ ಈ ಈ ಯತ್ನಾಳ್ ಬಸನಗೌಡ್ರ ಜೊತೆ ನಾವು ಕೈ ಮಿಲಾಯಿಸಿದ್ರ, ಯತ್ನಾಳ್ ಬಸನಗೌಡ್ರ ಜೊತೆ ನಾವು ಹೋರಾಟ ಕೇಳಿದ್ರ ಇಲ್ಲಿ ಕೆಲವೊಂದು ಸಮಾಜದವ್ರಿಗೆ ಮನ್ಸಿಗೆ ನೋವು ಆಗ್ತೈತಿ. ಕೆಲವೊಂದ್ ಸಮಾಜದವ್ರಿಗೆ ಯಾಕೆ ಮನ್ಸಿಗೆ ನೋವು ಆಗ್ತದ ಅಂತಂದ್ರ ಇವ್ರು ಹಿಂದೂ ಹುಲಿ ಅನ್ನೋದು, ಹಿಂದೂ ಲಿಂಗಾಯತ ಫೈರ್ ಬ್ರ್ಯಾಂಡ್ ಅನ್ನೋದು, ಇದು ಯಾರ್ ಮಾಡಿದ್ರು, ಇದನ್ನ ಯಾರು ಹುಟ್ಟಾಕಿದ್ರು, ಇದನ್ನ ಫೈರ್ ಬ್ರ್ಯಾಂಡ್ ಆಗ್ಲಕ್ ಯಾರು ಇಲ್ಲಿ ಎಷ್ಟೋ ಸಮಾಜದವ್ರು ಲಿಂಗಾಯತ ಸಮಾಜದವ್ರು ಇದಾರ, ಎಲ್ಲಾ ಸಮಾಜದವ್ರು ಸೇರಿ ಇವ್ರಿಗೆ ಏನಾದ್ರು ಸರ್ಟಿಫಿಕೇಟ್ ಕೊಟ್ರ? ಏನಿಲ್ಲ.
ಈಗ ನೀವು RTI ಕಾರ್ಯಕರ್ತನಾಗಿ ಎಷ್ಟೋ ವರ್ಷದಿಂದ ನೀವು
14 ವರ್ಷದಿಂದ ಹೌದು.
ಸೇವೆಯನ್ನು ಕೊಡ್ಕೋತ ಬಂದಿರಿ. ನಾವು ಬಿಜಾಪುರ ಜಿಲ್ಲೆ ಒಳಗ ಒಂದು 5 ಕೆಲಸ ನಮ್ಮ BJP ಶಾಸಕರು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಮಾಡಿದ್ದೊಂದು ನಿಮ್ ಗಮನಕ್ಕೆ ಅದ ರೀ?
ನೋಡ್ರಿ, ನಾನು
ಜನರ ಅಭಿವೃದ್ಧಿಗಾಗಿ, ಜನರ ಅಭಿವೃದ್ಧಿ ಸಲುವಾಗಿ.
ಈಗ ಸದ್ಯಕ್ಕೆ ನನ್ನ ಗಮನಕ್ಕೆ ಬಂದಿರತಕ್ಕಂತ ಕೆಲಸಗಳು ಏನೇ ಗುದ್ಲಿ ಪೂಜೆ ಮಾಡೋದಾಗ್ಲಿ, ಇವತ್ ಯಾವುದೇ ಆಗ್ಲಿ, ಏನೇ ಮಾಡಿದ್ರು ಕೂಡ, ಇವತ್ತ ಪುರಸಭೆ ಕೆಲಸಗಳಾಗ್ಲಿ, ಮಹಾನಗರ ಪಾಲಿಕೆ ಕೆಲಸಗಳಾಗ್ಲಿ, ಅಥವಾ ಯಾವುದೇ ಒಂದು ಕೆಲಸಗಳ ಗುದ್ಲಿ ಪೂಜೆ ಆಗಿದ್ರು ಕೂಡ, ಮುಂದೆ ಗುದ್ಲಿ ಪೂಜೆ ಮಾಡಿ ಹಿಂದೆ ಏನದ ಬಜೆಟ್ ಬಂದಿಲ್ಲ, ಬಜೆಟ್ ಇಲ್ಲ ಅಂತ ಇದೇ ತರ ಒಂದು ಸಾರ್ವಜನಿಕರಿಗೆ ತಿಳಿಸುವಂತ ಮಾತುಗಳನ್ನ ನಡೆದಾವು. ಕಾಂಟ್ರಾಕ್ಟರ್ಗಳಿಗೆ ಯಾವುದೇ ರೀತಿ ಬಿಲ್ಗಳಿಲ್ಲ ಅಂತ ಈ ತರ ಒಂದು ಜಾಸ್ತಿ ನಾನು ಆಫೀಸರ್ಸ್ ಕಾಂಟ್ಯಾಕ್ಟ್ ನಲ್ಲಿ ಇರೋದ್ರಿಂದ, ಇಲ್ಲ ಮೇಡಮ್, ಬಿಲ್ಗಳಾಗಿಲ್ಲ, ಯಾವುದೇ ಪ್ರಚೋದನೆ ಕೆಲಸಗಳಿಲ್ಲ, ಯಾವುದೇ ರೀತಿ ಕೆಲಸಗಳು ನಡೀತಾ ಇಲ್ಲ, ಜನರ ಗಮನಕ್ಕೆ ನಮ್ಗೆ ಯಾವ್ದು ತರಕ್ ಆಗ್ತಿಲ್ಲ ಅನ್ನುವಂತ ಮಾತುಗಳನ್ನ ನಾನು ಹೆಚ್ಚು ಕೇಳ್ಪಟ್ಟಿನಿ.
ಈ ಬಿಜಾಪುರ ಸಿಟಿಗೆ ಅವರು ನಾನು ಸಿಂಗಾಪುರ್ ಮಾಡೀನಿ, ಮೊದಲು ಧೂಳಾಪುರ ಇತ್ತು ಅಂತ ಪ್ರತಿಯೊಂದು ಭಾಷಣದಾಗ ಇಡ್ತಾರೆ. ಬಿಜಾಪುರ ಸಿಟಿಗೆ ನಾನು IQ level Bijapur city ಏನದಲ್ಲ, ಪೂರ ಇಡೀ ಭಾರತ ದೇಶದಾಗ 6ನೇ ನಂಬರ್ ತೊಗೊಂಬಂದಿನಿ ಅಂತಾರೆ. ಆದ್ರೆ ಅಸ್ತಮಾ ಪೇಷಂಟ್ ಸರ್ಕಾರಿ ಹಾಸ್ಪಿಟಲ್ ಭಾಳ ಹೆಚ್ಚಿಗಿದ್ದ ಹೆಚ್ಚಾಗ್ಲತ್ತು.
ಹೌದು, ಈಗ
ಮತ್ತೆ ಇದಕ್ಕೆ ಕಾರಣ ಮತ್ತೆ ಧೂಳಾಪುರ ಅದಲ್ಲ ಇದು.
ನೋಡ್ರಿ, ಅದು ಅವ್ರ ಅರ್ಥ ಮಾಡ್ಕೋಬೇಕು.
ಹ್ಮ್
ಈ ಭಾಷಣದಲ್ಲಿ ಮಾತಾಡೋಕ್ಕಿಂತ ನಾವು ಮನವರಿಕೆ ಮಾಡಿ ಮಾತಾಡ್ಕೊಳ್ಳೋದು ಬಹಳ ಉತ್ತಮ.
ಹ್ಮ್
ಭಾಷಣದಲ್ಲಿ ಇವತ್ ನನ್ಗ ನೀವು ದೂರದರ್ಶನ ಸಂದರ್ಶನ ಕರೆದಿರಿ, ನಾನ್ ಬಂದೀನಿ. ಇವತ್ ನಾನು ಯೂಟ್ಯೂಬ್ ಚಾನಲ್ ನನ್ನ ಮನದಾಳದ ಮಾತುಗಳನ್ನ ಹಂಚ್ಕೊಳಿಕ್ ಬಂದೀನಿ. ಅದು ಮನದಾಳದ ಮಾತು ಸತ್ಯವಾಗಿರ್ಬೇಕು ಅಲ್ವಾ?
ಹ್ಮ್
ಮನದಾಳದ ಮಾತು ಸತ್ಯವಾಗಿದ್ರೆ ಅದಕ್ಕೊಂದ್ ಜನರು ವ್ಯಾಲ್ಯೂ ಇರ್ತೈತಿ. ಸುಮ್ನೆ ಕರ್ದಾರಪ್ಪ ಅಂತಂದ್ರೆ ನಾನು ಎಲ್ಲಾದ ಇದ್ದಿದ್ದು ಸ್ಕೋಪ್ ಕೊಟ್ಕೊಂಡು ನನ್ ಬಗ್ಗೆ ಒಂದು ಸ್ಕೋಪ್ ಕೊಟ್ಕೊಂಡು ಹೋಗೋದಲ್ಲ. ಬಟ್ ಅದು ಆಗಿರ್ಬೇಕು, ಜನರು ನಿರಾಳವಾಗಿರ್ಬೇಕು. ಜನರು ಎಷ್ಟೋ ಜನರು ನನ್ನ ಹತ್ರ ಕೆಲವೊಂದು ನಾನು ಕಾಲನಿಗೆ ಹೋದಾಗ, ಒಂದ್ ಬೇರೆ ಒಂದ್ ಯಾವ್ದೋ ಒಂದ್ ಕೆಲ್ಸಕ್ಕೆ ಹೋದಾಗ, ಅಲ್ಪಸಂಖ್ಯಾತರ ಕಾಲನಿ ಒಳಗೆ ಜಾಸ್ತಿ ಹೋದಾಗ, ಚರಂಡಿಗಳ ಓಪನ್ ಮಾಡೋದು, ಆಮೇಲೆ ಅದು ಏನೇನೋ ಇತ್ತು ಅದು ಎಲ್ಲ ಜನರು ಈಗ ನೋಡ್ರಿ ಈ ತರ ಎಲ್ಲ ಮಾಡ್ತಾರೆ, ಈ ತರ ಎಲ್ಲ ಈ ಬೀದಿಗಳಲ್ಲಿ ಇಂಪ್ರೂವ್ಮೆಂಟ್ ಇಲ್ಲ, ಈ ಬೀದಿಗಳಲ್ಲಿ ಯಾವುದೇ ರೀತಿ ಸ್ವಚ್ಛತೆ ಇಲ್ಲ, ಈ ತರ ಈ ಬೀದಿಗಳಲ್ಲಿ ನಾವು ಹೆಚ್ಚು ಅಲ್ಪಸಂಖ್ಯಾತರು ಇರೋದ್ರಿಂದ ಮುನ್ಸಿಪಾಲ್ಟಿ ಅವ್ರು ಬಂದು ಯಾವುದೇ ಒಂದು ಸ್ವಚ್ಛತೆ ಮಾಡಂಗಿಲ್ಲ ಅಂತ ಸಾಕಷ್ಟು ಜನರು ನನ್ನ ಹತ್ರ ಹೇಳ್ಕೊಂಡಿದ್ದಾರೆ. ಬಟ್ ಅದನ್ನ ನಾನು ವಿಶ್ಲೇಷಣೆ ಮಾಡ್ಲಾಕ್ ಹೋಗಂಗಿಲ್ಲ. ಅಂದ್ರೆ ಇಲ್ಲಿ ನಾವೇನ ಇಲ್ಲಿ MLA ಅಂತ ಜನಪ್ರತಿನಿಧಿನೇ ತಾರತಮ್ಯ ಮಾಡುವಂತಾಗ, ತಾರತಮ್ಯ ಮಾಡ್ಲಿಕತ್ತಾಗ ನಾವೇನ್ ಉತ್ತರ ಕೊಡ್ಲಿಕ್ಕಾಗ್ತೈತಿ? ಅದು ಜನರು ತಿಳ್ಕೊಬೇಕು. ಇಂಥ ಜನಪ್ರತಿನಿಧಿ ಬೇಕಾ ಬೇಡ ಅನ್ನೋದು ಜನರು ನಿರ್ಧಾರ ಮಾಡ್ಬೇಕು.
ಜನರ ಈಗ ಬಿಜೆಪಿ ಪಕ್ಷದಿಂದ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಉಚ್ಚಾಟನೆ ಮಾಡಿದ್ರಿಂದ ಪಕ್ಷಕ್ಕೆ ಏನ ಒಳ್ಳೇದಾಗ್ತದೋ ಏನ ಕೆಟ್ಟದಾಗ್ತದೋ?
ನಿಜವಾಗ್ಲೂ ಹೇಳ್ಬೇಕಂದ್ರ ನೋಡ್ರಿ, ಆಸ್ ಎ ಇವತ್ತ ಸಾಮಾನ್ಯ ಕಾರ್ಯಕರ್ತಳಾಗಿ ಹೇಳ್ತಾ ಇದ್ದೀನಿ, ಇವತ್ತ ರೈಟ್ ಇನ್ಫಾರ್ಮೇಶನ್ ಒಳಗಾಗಿ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಇವತ್ತ ಜಾತಿ ಭೇದ ಭಾವ ಮಾಡುವಂತವ್ರು ರಾಜಕೀಯದಲ್ಲಿ ಇರ್ಲೇಬಾರ್ದು. ನನ್ನ ಇದು ಸ್ಪಷ್ಟವಾದಂತ ಮಾತು. ಅಥವಾ ಇವತ್ ನೋಡ್ರಿ, ಅಲ್ಪಸಂಖ್ಯಾತರನ್ನ ದ್ವೇಷ ಮಾಡೋರಂತೂ ಮೊದ್ಲೇ ಇರಬಾರ್ದು. ಯಾಕೆ ಇರಬಾರ್ದು ಅಂತಂದ್ರ, ಇವತ್ತ ಹಳ್ಳಿಯೊಳಗಾಗ್ಲಿ, ಇವತ್ ಯಾವುದೇ ಒಂದು ದುಕಾನದಲ್ಲಾಗ್ಲಿ, ಯಾವುದೇ ಒಂದು ವ್ಯಾಪಾರದಲ್ಲಾಗ್ಲಿ, ಯಾವುದೇ ಒಂದು ಸಂದರ್ಭದಲ್ಲಿ ನಾವು ಅಣ್ಣ ತಮ್ಮ ಅಕ್ಕ ತಂಗಿ ಅಂತ ಭಾವನೆಗಳಲ್ಲಿ ಇದ್ದಂಥದ್ದನ್ನ ಇವರು ಬಿರುಕು ಮೂಡಿಸ್ತಾ ಇದಾರೆ, ಅಂದ್ರೆ ಭೇದ ಭಾವ ಮಾಡ್ತಾ ಇದಾರೆ. ಇದನ್ನ ಹೋಗಿ ಮುಂದೆ ಎಲ್ಲಿ ಹೋಗಿ ನಿಂದಿರ್ತೈತಿ? ಇದು ಪಕ್ಷಕ್ಕೆ ಡ್ಯಾಮೇಜ್ ಹೊರತು ಪಕ್ಷಕ್ಕೆ ಅಭಿವೃದ್ಧಿ ಅಲ್ಲ ಇದು. ನಿಜವಾಗ್ಲೂ ಜಾತಿ ಮಾಡಂಗಿದ್ರೆ ಪಕ್ಷಕ್ಕೆ ಬರ್ಲೇಬಾರ್ದು, ರಾಜಕಾರಣಿ ನಿಂದ್ರಲೇಬಾರ್ದು. ಎಲ್ಲಾದ್ರೂ ಇವತ್ತಿನ ಮಿತಿಯಲ್ಲಿ ನೀವು ನೋಡಿದಿರಿ, ನಾನು ನೋಡಿದೀನಿ. ನಾನು ಪತ್ರಿಕೆದಲ್ಲಿ ಕೆಲಸ ಮಾಡಿದೀನಿ, ಎಷ್ಟೋ ಚಾನಲ್ದಲ್ಲಿ ಕೆಲಸ ಮಾಡಿದೀನಿ. ಏಸ್ ಎ ಅನುಭವಿ ವ್ಯಕ್ತಿ ಇದ್ರೂ ಕೂಡ ನಾನು ಎಷ್ಟೋ ಮಂದಿ ನೋಡಿದೀನಿ. ಯಾವ್ದಾದ್ರು ರಾಜಕೀಯ ಮಂದಿ, ಯಾವ್ದಾದ್ರು ರಾಜಕೀಯ ವ್ಯಕ್ತಿ ಜಾತಿನ ಎತ್ತಿ ಹಿಡಿದು ಜಾತಿನ ದೂರ ಇಟ್ಟು ಎಲ್ಲರ ರಾಜಕೀಯ ಮಾಡಿದ್ ಎಲ್ಲಾರು ನೋಡ್ರಿ, ಒಬ್ರನ್ನ ತೋರಿಸ್ಬಿಡ್ರಿ ನಾನು.
ನಮ್ಮ ಜೊತೆಗೆ ಸಂದರ್ಶನ ಮಾಡಕ RTI ಕಾರ್ಯಕರ್ತರು ವಿದ್ಯಾ ಪಾಟೀಲ್ ಅವರು ಬಂದಿದ್ರು. ಅವರ ಅಭಿಪ್ರಾಯ ನಿಮ್ಮ ಮುಂದೆ ಇಟ್ಟಿದ್ರು. ಬಸವಣ್ಣ ಪಾಟೀಲ್ ಯತ್ನಾಳ್ ಅವ್ರ ಬಗ್ಗೆ ಎಷ್ಟೋ ಮಾತನ್ನು, ಎಷ್ಟೋ ತಮ್ಮ ಏನು ಎಕ್ಸ್ಪೀರಿಯನ್ಸ್ ಅನ್ನು ಹಂಚ್ಕೊಂಡಿದ್ರು. ಇವರು ಹೇಳೋ ಪ್ರಕಾರ ಜಾತಿ ಭೇದ ಮಾಡೋರು ರಾಜಕೀಯ ಒಳಗೆ ಇರಬಾರ್ದು. ಆದ್ರೆ ನಿಮ್ಮ ಅಭಿಪ್ರಾಯ ಏನದ ಕಮೆಂಟ್ ಮುಖಾಂತರ ತಿಳಿಸ್ರಿ.
लेटेस्ट न्यूज अपडेट्स के लिए UTV express को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।